ನನ್ನ ಹೆಸರು ಅನನ್ಯ. ಹುಡುಗಿಯರಿಗೆ ಅವರ ಜೀವನದಲ್ಲಿ ನಡೆದಿರೋ ಪಲ್ಲಂಗದ ವಿಷಯಗಳನ್ನ ಹೇಳಿಕೊಳ್ಳೋಕೆ ತುಂಬಾನೇ ಕಷ್ಟ. ನನಗೆ ಆಗ್ತಿರೋ ನಾಚಿಕೆ ಎಲ್ಲ ಬದಿಗಿಟ್ಟು ನನ್ನ ಮೊದಲ ಪಲ್ಲಂಗದ ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ನನಗೆ ಆವಾಗಿನ್ನೂ ಹದಿನೆಂಟು ವರ್ಷ ವಯಸ್ಸು. ಪಿಯುಸಿ ಮುಗ್ಸಿ ರಜಾ ಇದ್ದಿದ್ರಿಂದ ನಾನು ನನ್ನ ಅತ್ತೆ ಮನೆಗೆ ಬಂದಿದ್ದೆ. ಅತ್ತೆ ಮನೆಯಲ್ಲಿ ಅತ್ತೆ, ಮಾವ, ಮಾವನ ಮಗಳು ಸ್ಮೃತಿ ಮತ್ತು ಮಾವನ ಮಗ ಅರ್ಜುನ್ ವಾಸವಾಗಿರೋದು. ಸ್ಮೃತಿಗೆ ನಂದೇ ವಯಸ್ಸು. ಅರ್ಜುನ್ ನಂಗಿಂತ ಮೂರು ವರ್ಷ ದೊಡ್ಡೋನು. ಅತ್ತೆ ಮತ್ತು ಮಾವ ಇಬ್ರಿಗೂ ಒಳ್ಳೆ ಉದ್ಯೋಗ ಇತ್ತು. ಸಂಪಾದನೆ ಚೆನ್ನಾಗೇ ಇದ್ದಿದ್ರಿಂದ ಮಕ್ಕಳಿಗೆ ಯಾವುದ್ರಲ್ಲೂ ಕೊರತೆ ಮಾಡ್ತಿರ್ಲಿಲ್ಲ. ಅತ್ತೆ ಮನೆ ಸಿಟಿಯಲ್ಲಿರೋದ್ರಿಂದ ರಜಾದಿನಗಳಲ್ಲಿ ನಾನು ಅಲ್ಲಿಗೆ ಹೋಗಿ ಸ್ಮೃತಿ ಜೊತೆ ಊರೆಲ್ಲಾ ಸುತ್ತಾಡ್ಕೊಂಡು ಮಜಾ ಮಾಡ್ತಿದ್ವಿ. ಅವರ ಮನೆಯಲ್ಲಿ ಎಲ್ಲರೂ ನನ್ನನ್ನ ತುಂಬಾನೇ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ರಜಾ ಬಂದ್ರೆ ಸಾಕು ಅತ್ತೆ ಮಾವನೇ ನನ್ನನ್ನ ಮನೆಗೆ ಬರುವಂತೆ ಒತ್ತಾಯ ಮಾಡ್ತಿದ್ರು. ಅಲ್ಲಿ ಇದ್ದ ಒಂದೇ ಒಂದು ಪ್ರಾಬ್ಲಮ್ ಅಂದ್ರೆ ಅದು ಸ್ಮೃತಿಯ ನಿದ್ದೆ. ಅವಳು ಒಂದ್ಸರಿ ನಿದ್ದೆ ಹೋದ್ರೆ ಅವಳ ಪಕ್ಕದಲ್ಲಿ ಬ್ಲಾಸ್ಟ್ ಆದ್ರೂ ಎಚ್ಚರ ಆಗಲ್ಲ ಅವಳಿಗೆ. ಅಂತಾ ಪುಣ್ಯಾತಿಗಿತ್ತಿ ಅವಳು. ಎಂದಿನಂತೆ ಅವತ್ತು ಕೂಡ ಅತ್ತೆ ಮಾವ ಕೆಲ್ಸಕ್ಕೆ ಹೋಗಿದ್ರು. ನಾನು ಮತ್ತು ಸ್ಮೃತಿ ಸಿಟಿ ಕಡೆ ಹೋಗಿ ಒಂದಷ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರುವಷ್ಟರಲ್ಲಿ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಮನೆಗೆ ಬಂದಾಗ ಅರ್ಜುನ್ ಅಲ್ಲೇ ಇದ್ದ. ಏನೇನ್ ಶಾಪಿಂಗ್ ಮಾಡಿದ್ವಿ, ಎಲ್ಲೆಲ್ಲಿ ಸುತ್ತಾಡಿದ್ವಿ ಅಂತೆಲ್ಲ ಅವನಿಗೆ ವರದಿ ಒಪ್ಸಿ ನಾವಿಬ್ರು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬೆಡ್ ಮೇಲೆ ಬಿದ್ಕೊಂಡ್ವಿ. ಸುಸ್ತಾಗಿದ್ರಿಂದ ಇಬ್ರಿಗೂ ತುಂಬಾ ಬೇಗನೆ ನಿದ್ದೆ ಆವರಿಸ್ಕೊಂಡಿತ್ತು. ನಂಗೆ ಸ್ವಲ್ಪ ಹೊತ್ತಲ್ಲೇ ಎಚ್ಚರ ಆಯಿತು. ಸಮಯ ನಾಲ್ಕರ ಆಸುಪಾಸು. ಎದ್ದು ಮನೆ ಹೊರಗಡೆ ಬಂದು ಆ ಕಡೆ ಈ ಕಡೆ ನಡೀತಾ ಇದ್ದೆ. ತಟ್ಟನೆ ನನ್ನ ದೃಷ್ಟಿ ಅರ್ಜುನ್ ರೂಮ್ ಕಡೆ ಹೋಯ್ತು. ಹುಡುಗ ಏನ್ ಮಾಡ್ತಿರಬಹುದು ಅನ್ನೋ ಕೆಟ್ಟ ಕುತೂಹಲ. ಆದ್ರೆ ಈ ಕುತೂಹಲಾನೇ ನನ್ನನ್ನ ಪೂರ್ತಿಯಾಗಿ ಹಾಳುಮಾಡುತ್ತೆ ಅಂತ ಮಾತ್ರ ಅನ್ಕೊಂಡಿರ್ಲಿಲ್ಲ ನಾನು. ಕಿಟಕಿ ಸ್ವಲ್ಪ ಓಪನ್ ಆಗಿತ್ತು. ಪಕ್ಕದಲ್ಲಿ ನಿಂತು ಸಂಧಿಯಲ್ಲಿ ಇಣುಕಿ ನೋಡಿಯೇ ಬಿಟ್ಟೆ. ಅಬ್ಬಾ, ಒಂದು ಕ್ಷಣ ಎದೆ ಜಲ್ಲಂತು. ಅರ್ಜುನ್ ಅವನ ಕಾಮದಂಡವನ್ನು ಕೈಯಲ್ಲಿ ಹಿಡ್ಕೊಂಡು ಹಿಂದೆ ಮುಂದೆ ಆಡಿಸ್ತಾ ಇದ್ದ. ಸ್ವಲ್ಪ ಹೊತ್ತು ಹಂಗೆ ನೋಡ್ತಾ ನಿಂತಿದ್ದೆ. ನಂಗೆ ಗೊತ್ತಿಲ್ದೇನೆ ನನ್ನ ಮೈ ಕೂಡ ಕೆಂಡದಂತೆ ಬಿಸಿಯಾಗತೊಡಗಿತ್ತು. ಯೌವನ ತುಂಬಿದ ಬಿಗಿ ಮೈಗೆ ಏನೋ ಬೇಕು ಅನ್ನೋ ಆಸೆ. ಆದರೆ ಆ ಕ್ಷಣಕ್ಕೆ ನಾನು ಈ ರೀತಿ ನೋಡ್ತಾ ಇರೋದು ತಪ್ಪು ಅನ್ಸಿ ಹಿಂದೆ ತಿರುಗಿದೆ. ಅಷ್ಟ್ರಲ್ಲಿ ನಾನು ಹಿಡ್ಕೊಂಡಿದ್ದ ಕಿಟಕಿ ದರಿದ್ರವಾಗಿ ಶಬ್ದ ಮಾಡಿತ್ತು. ಎದ್ನೋ ಬಿದ್ನೋ ಅಂತ ಓಡ್ತಾ ಮನೆ ಒಳಗಡೆ ಹಾಲ್ಗೆ ಬಂದೆ. ಅಷ್ಟ್ರಲ್ಲಿ ಅರ್ಜುನ್ ಕೂಡ ಭಯ ಪಟ್ಕೊಂಡು ಹಾಲ್ ಕಡೆ ಬಂದಿದ್ದ. ಆದರೂ ಅವನ ದೊಣ್ಣೆ ಎದ್ದಿದ್ದು ಮೇಲೇನೆ ಕಾಣಿಸ್ತಿತ್ತು. ಅವನು ತುಂಬಾ ನರ್ವಸ್ ಆಗಿದ್ದು ಅವನ ಮುಖದಲ್ಲಿ ಎದ್ದು ಕಾಣಿಸ್ತಿತ್ತು. ಅರ್ಜುನ್, ಏನದು ಸದ್ದು ಅನು? ನಾನು, ಗೊತ್ತಿಲ್ಲ ಅಜ್ಜು ಅಂತ ತಲೆ ಕೆಳಗೆ ಮಾಡ್ಕೊಂಡೆ ಹೇಳ್ದೆ. ನನ್ನ ಈ ವ್ಯವಹಾರ ನೋಡಿ ಅವನಿಗೆ ಏನೋ ಡೌಟ್ ಬಂತು ನನ್ಮೇಲೆ ಅನ್ಸುತ್ತೆ. ಅರ್ಜುನ್, ಏ ಕಳ್ಳಿ, ನೀನೇ ಏನೋ ಮಾಡಿರ್ಬೇಕು ಕುತಂತ್ರ. ನಾನು, ಕುತಂತ್ರ ನಂದಲ್ಲ, ನಿಂದು, ನೋಡಿದ್ನಲ್ಲ. ಅರ್ಜುನ್, ಏನ್ ಏನ್ ನೋಡ್ದೆ ನೀನು ಅಂದ ಭಯದಿಂದ ತಡವರಿಸ್ತಾ. ನಾನು ಥೂ ಅಂತ ಹೇಳಿ ನಾಚಿಕೆಯಿಂದ ನಮ್ ಬೆಡ್ ರೂಮ್ ಕಡೆ ಓಡಿದೆ.
ಸ್ಮೃತಿ ಗಾಢನಿದ್ದೆಯಲ್ಲಿದ್ಲು. ಒಂದೆರಡು ನಿಮಿಷದ ನಂತರ ಅರ್ಜುನ್ ಏನ್ ಮಾಡ್ತಿರಬಹುದು ಇವಾಗ ಅನ್ಸಿ ಹಾಲ್ ಕಡೆ ಬಂದೆ. ಅವನು ಅಲ್ಲಿಂದ ಅವನ ರೂಮ್ಗೆ ಹೋಗಿದ್ದ. ಮೆತ್ತಗೆ ಆ ಕಡೆ ಹೋದೆ. ಬಾಗಿಲು ತೆರೆದಿತ್ತು. ಮೆಲ್ಲಗೆ ಇಣುಕಿ ನೋಡ್ದೆ. ಥೂ, ನಾನ್ಯಾಕೆ ಹಿಂಗೆಲ್ಲ ಇಷ್ಟೊಂದು ಆಸಕ್ತಿ ತೋರಿಸ್ತಿದೀನಿ ಅನ್ಸಿದ್ರೂ ಕೂಡ ದೇಹಕ್ಕೆ ಏನೋ ಆಸೆ ಶುರುವಾಗಿತ್ತು. ಅರ್ಜುನ್ ಬೋರಲಾಗಿ ಬೆಡ್ ಮೇಲೆ ಬಿದ್ಕೊಂಡಿದ್ದ. ಮುಜುಗರ ಆಯಿತೇನೋ ಅನ್ಸಿ ರೂಮ್ ಒಳಗೆ ಹೋಗಿ ಮೆತ್ತಗೆ ಕರ್ದೆ ಅವ್ನನ್ನ. ಅವ್ನು ಎದ್ದು ನನ್ನ ಕಡೆ ಒಂಥರ ನೋಡ್ದ. ನಾನು, ನಾನ್ಯಾರಿಗೂ ಹೇಳಲ್ಲ ಅಜ್ಜು, ಟೆನ್ಷನ್ ಮಾಡ್ಕೋಬೇಡ. ಅರ್ಜುನ್, ಅಯ್ಯೋ, ನಾನ್ಯಾಕೆ ಟೆನ್ಷನ್ ಮಾಡ್ಕೊಳ್ಳಿ ಅನು, ಯಾಕೆ ನೀನ್ಯಾವತ್ತೂ ಕೈ ಹಾಕೊಳ್ಳೋದೇ ಇಲ್ವಾ ಅಂತ ನೇರವಾಗಿ ನನ್ ಮುಖವನ್ನೇ ನೋಡ್ತಾ ಹೇಳ್ದ. ನಾನು, ಥೂ, ಏನಜ್ಜು, ನಾನು ಹಂಗೆಲ್ಲ ಇಲ್ಲ ಅಂತ ಅಂದೆ ಹುಸಿಕೋಪದಿಂದ. ಅರ್ಜುನ್, ಆಣೆ ಮಾಡಿ ಹೇಳು ನೋಡೋಣ ಅಂತ ನನ್ ಪಕ್ಕ ಬಂದು ನಿಂತ್ಕೊಂಡ. ನಂಗೆ ಮಾತು ತಡವರಿಸೋಕೆ ಶುರುವಾಯಿತು. ನಾನು, ಅದು, ಅಜ್ಜು ಅಂತ ಅವನ ಮುಖ ನೋಡ್ದೆ. ಅಷ್ಟ್ರಲ್ಲಿ ಅಚಾನಕ್ ನಡೆದೇ ಹೋಗಿತ್ತು. ಅವನ ಕೈಗಳು ನನ್ ಕುಂಡಿ ಹಿಚುಕಿ ಹಿಡಿದು ನನ್ನನ್ನ ಅವನಿಗೆ ಅಂಟಿಕೊಳ್ಳೋ ತರ ಸೆಳೆದುಕೊಂಡ. ನಂತರ ಅಂಬರ ಚುಂಬಿತ ಅಂತ ಚುಂಬಿಸಿಯೇ ಬಿಟ್ಟ. ನಾನು ಕೊಸರಾಡಿದೆ, ಒದ್ದಾಡಿದೆ. ಆದ್ರೆ ಅವನ ಬಲಾಢ್ಯ ಕೈಗಳಿಂದ ಬಿಡಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ಲೇ ಇಲ್ಲ. ಕಿರುಚೋದು ಬಿಡಿ, ಮಾತಾಡೋದಕ್ಕೂ ಆಗದಂಗೆ ಲಾಕ್ ಮಾಡಿದ್ದ ಅರ್ಜುನ್. ಒಂದೆರಡು ನಿಮಿಷ ಒದ್ದಾಡಿ ನಂಗೂ ಮೈಯೆಲ್ಲ ಬಿಸಿಯೇರಿ ಗಂಡಿನ ಸ್ಪರ್ಶ ಸುಖಕ್ಕೆ ಮರುಳಾಗಿ ನಾನು ಕೂಡ ಅವನಿಗೆ ಶರಣಾಗೋಕೆ ತಯಾರಾದೆ. ಅವನು ನನ್ನ ಅಂಡನ್ನು ಎಷ್ಟು ಗಟ್ಟಿಯಾಗಿ ಹಿಡಿದು ಅವನ ಕಡೆ ಒತ್ತಿಕೊಂಡಿದ್ದ ಅಂದ್ರೆ ಏನೋ ಹೊಸ ಅನುಭವ. ಹಾಯಾಗಿದೆ ಅನ್ಸಿ ನನ್ನನ್ನ ಅವನಿಗೊಪ್ಪಿಸಿ ನನಗೇ ಗೊತ್ತಿಲ್ಲದಂತೆ ಅರ್ಜುನ್ಗೆ ನಾನು ಪೂರ್ತಿಯಾಗಿ ಸಹಕರಿಸೋಕೆ ಶುರು ಮಾಡ್ದೆ. ನಂಗೆ ತಡೆಯೋಕೇನೇ ಆಗ್ತಿರ್ಲಿಲ್ಲ. ಹದಿಹರೆಯದ ಬಯಕೆ, ಯಾಕೋ ಎಲ್ಲಾನೂ ಬೇಕು ಅಂತ ಅನ್ಸೋಕೆ ಶುರುವಾಗಿತ್ತು. ಐದಾರು ನಿಮಿಷ ಬಿಡದೇನೆ ಹಿಡ್ಕೊಂಡಿದ್ದ ಅವನು. ಅದಾದ್ಮೇಲೆ ನನ್ನನ್ನ ಬಿಟ್ಬಿಟ್ಟು ಸ್ವಲ್ಪ ಹಿಂದೆ ಹೋಗಿ ಬಾಗಿಲ ಕಡೆ ಇಣುಕಿ ನೋಡಿದ. ಅರ್ಜುನ್, ಅನು ಅಂತ ಕರೆದ. ನಾನು ಅಂ ಅಂದೇ ತಲೆ ತಗ್ಗಿಸ್ಕೊಂಡೆ ನಾಚಿಕೆಯಿಂದ. ಅರ್ಜುನ್, ಡೋರ್ ಕ್ಲೋಸ್ ಮಾಡ್ಲಾ ಅಥವಾ ಹೊರಗಡೆ ಹೋಗ್ತೀಯಾ ಅಂದ. ನಾನು ಏನೂ ಮಾತಾಡದೆ ಆಸೆ ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡ್ತಾ ಇದ್ದೆ. ಅರ್ಜುನ್, ಏನ್ ಹೇಳು ಅನು ಅಂದ. ನಾನು, ಸರಿ ಹೋಗ್ತೀನಿ ಬಿಡು ಅಂತ ತಿರುಗಿ ಬಾಗಿಲ ಕಡೆ ಹೋದೆ. ತುಸು ಕೋಪ ತೋರಿಸ್ತಾ ನಂಗೆ ಸ್ವಲ್ಪ ನಿರಾಸೆ ಆದಂಗಾಯ್ತು. ಅಷ್ಟರಲ್ಲಿ ಅವನು ನನ್ನ ಹಿಂದಿನಿಂದ ಬಂದು ಬಿಗಿಯಾಗಿ ನನ್ನನ್ನು ಬಳಸಿ ಹಿಡಿದು ಡೋರ್ ಕ್ಲೋಸ್ ಮಾಡಿ ಲಾಕ್ ಮಾಡಿಯೇ ಬಿಟ್ಟ. ಅರ್ಜುನ್ ಹೇಳ್ತಾನೆ, ಹದಿನೆಂಟರ ಕಟ್ಟುಮಸ್ತಾದ ನಿನ್ನಂತ ಬ್ಯೂಟಿಫುಲ್ ಫ್ರೂಟ್ ಸಿಕ್ಕಿದ್ರೆ ಯಾವ ಗಂಡು ತಾನೇ ಹೋಗೋಕೆ ಬಿಡ್ತಾನೆ ಅನು ಅಂತ ನನ್ನ ಸಣ್ಣನೆ ಎದೆ ಸೀಳುಗಳ ಹಿಡಿದೇ ಬಿಟ್ಟ. ಅಬ್ಬಾ, ಅವನ ಸ್ಪರ್ಶ ನನ್ನ ದೇಹಕ್ಕೆ ಎಂಥ ಸುಖ ಕೊಟ್ಟಿತ್ತು ಅಂದ್ರೆ ಹಿಂದೆ ಮುಂದೆ ಎರಡೂ ಕಡೆಯಿಂದ ಆಗುತ್ತಿದ್ದ ಘರ್ಷಣೆಗೆ ನನ್ನನ್ನ ಸ್ವರ್ಗದಲ್ಲಿ ತೇಲಾಡಿಸುತ್ತಿತ್ತು. ಬೆಂಕಿಯಲ್ಲಿ ಆಗ ತಾನೇ ಕಾಯಿಸಿದ ಕಬ್ಬಿಣದ ರಾಡಿಟ್ಟ ಅನುಭವ ನನ್ನ ಗುಡ್ಡಗಳ ಮಧ್ಯೆ ಎಷ್ಟು ಬಿಸಿ ಬಿಸಿಯಾಗಿತ್ತೆಂದರೆ, ಹಾಗೆಯೇ ನನ್ನನ್ನ ಗೋಡೆಗೆ ಒತ್ತಿ ಹಿಡಿದು ನನ್ನ ಸೊಂಟ ಬಳಸಿಕೊಂಡು ಅವನ ಸೊಂಟವನ್ನು ಹಿಂದೆ ಮುಂದೆ ಆಡಿಸತೊಡಗಿದ.
ಅರ್ಜುನ್, ಮಾಡ್ಲಾ ಬೇಡ್ವಾ ಅನು? ಅಂತ ಕೇಳ್ದ. ಅವನು ನನ್ನನ್ನು ಅಷ್ಟು ಬಿಗಿಯಾಗಿ ತಬ್ಬಿಕೊಂಡಾಗ, ಆ ಬಿಸಿಯೇಟು ಕೊಡುತ್ತಿದ್ದ ಅವನ ರಾಡ್, ಅದಕ್ಕಾಗಿಯೇ ಆಸೆಯಿಂದ ಕಾಯ್ತಿದ್ದ ನಾನು, ಹೇಗೆ ತಾನೇ ಬೇಡ ಅಂತ ಹೇಳಿ. ನಾನು, ಬೇಕು ಕಣೋ ಅಂತ ಅಂದೆ ಆಸೆಯಿಂದ. ಅಷ್ಟು ಹೇಳಿದ್ದ ತಡ, ಅರ್ಜುನ್ ನನ್ನನ್ನ ಎತ್ತಿಕೊಂಡು ಬೆಡ್ ಮೇಲೆ ಮಲಗಿಸಿ, ನನ್ನ ಚೊಚ್ಚಲ ಸೆರೆಯನ್ನ ಸೆಂಚುರಿಯ ಹಾಗೆ ಬಡಿದು ಬಿಸಾಕಿದ. ಅರ್ಜುನ್, ಸಖತ್ ಕಣೆ ನಿಂದು. ಅವಾಗವಾಗ ಬರ್ತಾ ಇರು ಅನು, ಹಬ್ಬ ಮಾಡ್ಕೊಳ್ಳೋಣ ಅಂದ. ನಾನು, ಹೂಂ ಅಜ್ಜು, ನಂಗೆ ಇನ್ಮೇಲೆ ಅವಾಗವಾಗ ನಿನ್ನಿಂದ ಈ ಸೆಂಚುರಿ ಬೇಕು ಕಣೋ ಅಂದೆ. ಅವನು ನನ್ಮೇಲಿಂದ ಎದ್ದು ಬಂದ. ಅಕಸ್ಮಾತಾಗಿ ಆದ ಈ ಮಿಲನ ಇಬ್ಬರಿಗೂ ಸಂತೃಪ್ತಿಯಾಗಿತ್ತು. ಹತ್ತು ನಿಮಿಷದ ನಂತರ ಇಬ್ಬರೂ ಮೇಲೆದ್ದೆವು. ಬಾತ್ರೂಮ್ಗೆ ಹೋಗಿ ಎಲ್ಲ ತೊಳೆದುಕೊಂಡು ಬಂದು, ಬಟ್ಟೆ ಹಾಕೋತಾ ಹೇಳ್ದೆ, ಅಜ್ಜು, ನಾಳೆ ಟ್ಯಾಬ್ಲೆಟ್ ತಂದು ಕೊಡೋ ಜವಾಬ್ದಾರಿ ನಿಂದು ಅಂತ ನಗುತ್ತಾ ರೂಮಿಂದ ಹೊರಗೆ ಬಂದು ನಮ್ಮ ಬೆಡ್ ರೂಮ್ಗೆ ಹೋದೆ. ಅದೂ ಸಂತೃಪ್ತಿಯಿಂದ. ಸ್ಮೃತಿ ಇನ್ನೂ ಕೂಡ ಗಾಢನಿದ್ದೆಯಲ್ಲಿದ್ದಳು. ನಿದ್ದೆ ರಾಣಿ.